ಸರ್ಕಾರಿ ಉದ್ಯೋಗ ನೇಮಕದಲ್ಲಿ ವಿಳಂಬ ಆಗ್ತಿರೋದಕ್ಕೆ ವಿದ್ಯಾರ್ಥಿಗಳು ಸಿಡಿದೆದ್ದಿದ್ದಾರೆ. ಧಾರವಾಡ ಶ್ರೀನಗರ ಬಳಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೀತು. 3-4 ವರ್ಷದಿಂದ ನೇಮಕಾತಿ ಆಗಿಲ್ಲ ಅಂತ ಹೋರಾಟದ ಹಾದಿ ಹಿಡಿದ್ರು. ಪೊಲೀಸರ ವಿರೋಧದ ಮಧ್ಯೆಯೂ ವಿದ್ಯಾರ್ಥಿಗಳು ಹೋರಾಟ ನಡೆಸಿದ್ರು. ಪ್ರತಿಭಟನೆಗೆ ಅನುಮತಿ ಪಡೆದಿಲ್ಲ ಅಂತ ವಿದ್ಯಾರ್ಥಿಗಳನ್ನ ಬಂಧಿಸಲಾಯಿತು. ಹಲವು ವಿದ್ಯಾರ್ಥಿಗಳನ್ನ ಪೊಲೀಸರು ವಶಕ್ಕೆ ಪಡೆದ್ರು. ಪ್ರತಿಭಟನೆಗೆ ಅನುಮತಿ ಪಡೆದಿಲ್ಲ ಅಂತ ವಿದ್ಯಾರ್ಥಿಗಳನ್ನ ವಶಕ್ಕೆ ಪಡೆಯಲಾಯಿತು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ವಿದ್ಯಾರ್ಥಿಗಳ ಆಕ್ರೋಶ ಹೇಗಿದೆ ಅಂತ. ಸರ್ಕಾರಿ ಉದ್ಯೋಗ ನೇಮಕ ವಿಳಂಬಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇರೋದು.
ಯಾಕೆ ಅರೆಸ್ಟ್ ಮಾಡ್ತೀರಾ? ಅದನ್ನ ನಾವು ಕೇಳ್ತಾ ಇರೋದು. ನಾವ್ ಯಾವ ಅನ್ಯಾಯ ಮಾಡಿದೀವಿ?
ಹಾ,
ಖಾಲಿ ಇರೋಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ ಅಂದ್ರೆ ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ?
ಅಲ್ಲ, ಪರ್ಮಿಷನ್ ಕೊಟ್ಟಿಲ್ವಾ? ಪ್ರತಿಭಟನೆ ಪರ್ಮಿಷನ್ ಕೊಟ್ಟಿಲ್ಲ.
ಹಕ್ಕನ್ನ ಕೇಳಕ್ ನಮ್ಗೆ ಯಾವ ಪರ್ಮಿಷನ್ ಬೇಕಾಗಿಲ್ಲ.
ಹಾ,
ನಾವ್ ಇನ್ನೆಲ್ಲ ಹೋರಾಟ ಮಾಡೋಣ, ಇನ್ಯಾವ ವೇದಿಕೆ.
ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದಾರೆ ಇವಾಗ? ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ? ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ?
ಉದ್ಯೋಗಾಕಾಂಕ್ಷಿಗಳನ್ನ ಅರೆಸ್ಟ್ ಮಾಡೋದು ಅನ್ಯಾಯ, ಅನ್ಯಾಯ, ಅನ್ಯಾಯ.
ಹಾ, ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ?
ಸರ್, ಯಾಕೆ ಅರೆಸ್ಟ್ ಮಾಡ್ತೀರಾ? ಅದನ್ನ ನಾವು ಕೇಳ್ತಾ ಇರೋದು. ನಾವ್ ಯಾವ ಅನ್ಯಾಯ ಮಾಡಿದೀವಿ?
ಹಾ,
ಖಾಲಿ ಇರೋಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ ಅಂದ್ರೆ ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ?
ಅಲ್ಲ, ಪರ್ಮಿಷನ್
ಯಾವ್ದು ಸ್ವಾತಂತ್ರ್ಯ ಈ ದೇಶ ಬೇಡ ಬೇಡ ಈಗ. ಸ್ವಾತಂತ್ರ್ಯ ದೇಶ ಬೇಡ ಬೇಡ ಈಗ. ನಮ್ಗೇನ್ ಗುಡ್ಡೆ ಕೊಡ್ತೀವಿ ನೀವು? ಬರ್ರಿ ನೋಡೋಣ. ನಾವೇನು ಯಾವ್ದಕ್ಕೆ
ಈಚೆ ಕಡೆ ಕುಂದಿಸೋಣ.
ನಾವೇನು ಯಾವ್ದಕ್ಕೆ ಸ್ವಾತಂತ್ರ್ಯ ಈ ದೇಶ ಬೇಡ ಬೇಡ, ಈ ದೇಶ ಬಿಟ್ಟು ಹೋಗ್ತಾರಲ್ಲ. ಎಂತ ಸರ್ಕಾರ ಇದ?
ಯಾಕೆ ಅರೆಸ್ಟ್ ಮಾಡ್ತಾ ಇದಾರೆ?
ಯಾವ್ದನ್ನ ನಾ ಬರಂಗಿಲ್ಲ.
ಅಲ್ಲ, ಯಾಕೆ ಅರೆಸ್ಟ್ ಮಾಡಿದ್ರು?
ಖಾಲಿ ಪೀಲಿ ಕುಂದ್ರು ಹೊಡಿತಾರಂದ್ರೆ ಇವ್ರು.
ಹಾ, ಪೊಲೀಸ್ನ ಪರ್ಮಿಷನ್ ತಗೊಂಡಿದ್ರು ಹೋರಾಟಕ್ಕೆ?
ಅಲ್ಲ, ಯಾವ ಸುಮ್ಮನೆ ಚಾಕು ಕುಂದು ಚಾಕು ಹಾಕ್ತೀರಿ ನಾವು.
ಹಾ
ನಾವ್ ಯಾವ್ದಕ್ಕೆ ನಾವು ಬದುಕ್ಬೇಕನ್ನ ಆಸೆ ನಮ್ಗಿಲ್ಲ.
ಹಾ, ಯಾಕೆ ನೇಮಕಾತಿ ಆಗ್ತಾ ಇಲ್ವಾ?
ಹುಷಾರಾಗಿರಿ.
ನೇಮಕಾತಿಗಳು ಆಗ್ತಾ ಇಲ್ವಾ ಹೆಂಗೆ?
ನೇಮಕಾತಿ ಅಲ್ಲ.
ಉದ್ಯೋಗ ನೇಮಕಾತಿಗೆ ಆಗ್ರಹಿಸಿ ವಿದ್ಯಾರ್ಥಿಗಳು ನಡೆಸಿದಂತ ಪ್ರತಿಭಟನೆ 34 ಮಂದಿಯನ್ನ ವಶಕ್ಕೆ ಪಡೆದಿದ್ದೀವಿ ಅಂತ ಪೊಲೀಸ್ ಕಮಿಷನರ್ ಹೇಳಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಎನ್ ಶಶಿಕುಮಾರ್ ಹೇಳಿಕೆ ಕೊಟ್ಟಿರೋದು. 34 ಮಂದಿಯನ್ನ ವಶಕ್ಕೆ ಪಡೆದಿದ್ದೀವಿ ಅಂತ. ಸುಖ ಸುಮ್ನೆ ಯಾರನ್ನೂ ಬಂಧನ ಮಾಡಿಲ್ಲ. ಪ್ರತಿಭಟನೆಯಲ್ಲಿ ಕೆಲವರನ್ನಷ್ಟೇ ಅರೆಸ್ಟ್ ಮಾಡಿದ್ದೀವಿ. ನಾವು ಪ್ರತಿಭಟನೆ ಕೈ ಬಿಡುವಂತೆ ಮನವೊಲಿಸ್ತೀವಿ. ಕೆಲವರನ್ನ ಮಾತ್ರ ಅರೆಸ್ಟ್ ಮಾಡಿದೀವಿ, ಸುಖ ಸುಮ್ನೆ ಯಾರನ್ನೂ ಬಂಧನ ಮಾಡಿಲ್ಲ ಅಂತ ಕಮಿಷನರ್ ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಪೊಲೀಸ್ ಕಮಿಷನರ್ ಇದ್ದಾರೆ ಎನ್ ಶಶಿಕುಮಾರ್ ಅವರನ್ನ ಮಾತಾಡ್ಸೋಣ. ವಿದ್ಯಾರ್ಥಿಗಳ ಮೇಲೆ ಎಲ್ಲೋ ಒಂದು ಕಡೆ ಸರ್ಕಾರ ಯಾಕೆ ಈ ರೀತಿಯಾಗಿ ಹಠಕ್ಕೆ ಬಿದ್ದು ಅವ್ರು ಅರೆಸ್ಟ್ ಮಾಡುವಂಥ ಕೆಲಸ ಮಾಡ್ತಾ ಇದೆ ಪೊಲೀಸ್ ಇಲಾಖೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅನುಮತಿ ಕೇಳಿದರು.
ನಾವು ಅದಕ್ಕೆ ಹೆಚ್ಚುವರಿ ಮಾಹಿತಿಯನ್ನು ಒದಗಿಸಲಿಕ್ಕೆ ಕೋರಿದ್ವಿ, ಅದು ಮಾಡಿಲ್ಲ ಅವರು. ಅದರ ಹಿನ್ನೆಲೆಯಲ್ಲಿ ನಾವು ಅನುಮತಿ ನಿರಾಕರಣೆ ಮಾಡಿದ್ದೀವಿ. ಸೊ ಅದಾದಮೇಲೆ ಮತ್ತು ಅನುಮತಿ ಮಾಡಿ ನಾವು ಪ್ರೊಸೆಷನ್ ತೆಗಿತೀವಿ ಅಂದಾಗ ಏನು ಮಾಡಬೇಕು? ನಾವು ಮನವರಿಕೆ ಮಾಡಿಕೊಡೋ ಪ್ರಯತ್ನ ಮಾಡಿದ್ವಿ. ಅಷ್ಟಾಗಿಯೋ ಇಲ್ಲ, ನಾವು DC ಆಫೀಸರ್ಗೆ ಹೋಗೇ ಹೋಗ್ತೀವಿ ಅಂತಂದಾಗ, ಈಗ ಈ ಭಾಗ ಏನಿದೆ ಅನ್ನುವಂಥದ್ದು ತಮಗೂ ಗೊತ್ತಿದೆ. ವಿದ್ಯಾರ್ಥಿಗಳು ಭಾಳ ದೊಡ್ಡ ಸಂಖ್ಯೆಯಲ್ಲಿರುವಂಥದ್ದು. ವಿದ್ಯಾರ್ಥಿಗಳಿಗೆ ಕೆಲವು ಬೆಳವಣಿಗೆಗಳ ಕಾನ್ಸಿಕ್ವೆನ್ಸಸ್ ಗೊತ್ತಿರಲ್ಲ ಆಕಾಂಕ್ಷಿಗಳಿಗೆ. ಇಲ್ಲಿ ಯಾವುದಾದ್ರು ಕಾನೂನು ಸುವ್ಯವಸ್ಥೆ ಸಮಸ್ಯೆ ಎದುರಾಗಬಾರ್ದು ಅನ್ನೋ ಕಾರಣಕ್ಕೆ ಅವ್ರನ್ನ ವಶಕ್ಕೆ ತೊಗೊಂಡಿದ್ದೀವಿ. ಈ ರೈತ ಸಂಘಟನೆಯವರು ಏನೋ ಮುಖಂಡರುಗಳು ಕೆಲವರು ಬಂದಿದ್ದಾರೆ, ಅವರು ಈ ಪ್ರತಿಭಟನೆ ಎಲ್ಲ ಮುಗಿದು ಅವ್ರನ್ನ ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ ನಂತರದಲ್ಲಿ ಬಂದಿದ್ದಾರೆ. ಸೊ ಅವ್ರಿಗೆ ನಮ್ಮ ಅಧಿಕಾರಿಗಳು ಮನವರಿಕೆ ಮಾಡುವಂಥ ಕೆಲಸ ಮಾಡ್ತಾರೆ.
ಪೊಲೀಸ್ ಇಲಾಖೆ ಅದಕ್ಕೆ ಪರ್ಮಿಷನ್ ಕೊಡಲೇಬೇಕು, ಯಾಕಂದ್ರೆ ಅವ್ರು ಕರ್ಕೊಂಡ್ಬಂದರೆ ಮಾತ್ರ ನಾವು ಪ್ರತಿಭಟನೆ ಹಿಂತಗೋತೀವಿ ಅಂತೇಳಿ ಅವರು ಈಗ ಆಲ್ರೆಡಿ ಹೇಳ್ತಾ ಇದ್ದಾರೆ.
ಇಲ್ಲ, ಅವ್ರು ಹೇಳಿ ನಮ್ಮ ಅಧಿಕಾರಿಗಳಿದ್ದಾರೆ, ಮನವರಿಕೆ ಮಾಡ್ತಾರೆ. ಯಾಕಂದರೆ ನಾನು ಕೂಡ ಅವ್ರಿಗೆ ಮಾತಾಡಿದ್ದೀನಿ. ಅವರು ನಾವು ಬಾಗಲಕೋಟೆ ಮತ್ತು ಬೇರೆ ಬೇರೆ ಕಡೆಯಿಂದ ಬಂದಿದ್ದೀವಿ, ಹಂಗಾಗಿ ಅವ್ರನ್ನ ಕರೆಸಿ ಅಂತ ಕೇಳಿದರು. ಈಗ ಕರೆಸಿದಾಗ ಏನಾಗುತ್ತೆ ನೋಡಿ, ಒಂದ್ಸರಿ ವಶಕ್ಕೆ ತೊಗೊಂಡು ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ್ಮೇಲೆ ಮತ್ತೆ ತೊಗೊಂಡು ಇಲ್ಲೇ ಬಿಟ್ಟಾಗ ಏನಾಗುತ್ತೆ, ಮತ್ತಿನ್ನೂ ಜನ ಸೇರ್ತಾರೆ. ಇದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಗೊಂದಲ ವಾತಾವರಣ ಆಗಲ್ವಾ? ಅದನ್ನು ಮನವರಿಕೆ ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಆ ಪ್ರಕಾರ ಮನವರಿಕೆ ಮಾಡ್ತಾರೆ.
ಸರಿ, ಶ್ರೀನಗರ ಹೊರತುಪಡಿಸಿ ಮತ್ತು ಬೇರೆ ಬೇರೆ ಕಡೆ ಏನಾದರೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು? ಈಗ ಶಿವಾಲಯ ಕಡೆ ಏನೋ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಇದೆ.
ಇಲ್ಲ, ಏನಾಗುತ್ತೆ, ವಿದ್ಯಾರ್ಥಿಗಳಿಗೆ ಏನು ನಡೀತಿದೆ ಅನ್ನೋಂಥ ಕ್ಯೂರಿಯಾಸಿಟಿ ಇರುತ್ತೆ. ಹಂಗಾಗಿ ಒಂದು 7-8 ಪಾಯಿಂಟ್ಗಳಲ್ಲಿ 20, 30, 40, 50 ಜನ ಸೇರಿದರು. ಅವ್ರಿಗೆಲ್ಲ ಮನವರಿಕೆ ಮಾಡಿಕೊಟ್ಮೇಲೆ ಅವರಲ್ಲಿಂದ ಡಿಸ್ಪರ್ಸ್ ಆಗಿದೆ. ಈಗ ನೀವು ಇಲ್ಲೂ ನೋಡೋದಾದರೆ ಒಂದು ರೌಂಡ್ ಈ ಕಡೆ ಹೆಂಗೆ ನೋಡಿದ್ರೆ ಇಲ್ಲೇ ಒಂದು 100-200 ಜನ ನಿಂತಿದ್ದಾರೆ. ಏನು ನಡೀತದೆ ಅನ್ನೋ ಔಟ್ ಆಫ್ ಕ್ಯೂರಿಯಾಸಿಟಿ ನೋಡ್ಲಿಕ್ಕೆ ಬಂದಿರ್ತಾರೆ. ಅವ್ರಿಗೆ ಅವಕಾಶ ಇದ್ದಿದ್ರೆ ಅವರೆಲ್ಲರೂ ಪ್ರತಿಭಟನೆಯಲ್ಲಿ ಭಾಗವಹಿಸುವಂಥ ಆಲೋಚನೆ ಇದ್ದಂಥವ್ರೆ. ಮತ್ತು ಅವರು ಏನು ಹಕ್ಕೊತ್ತಾಯ ಮಾಡ್ತಾಯಿದ್ದಾರೆ ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.